ಇನ್ನೊಂದು ವಿಷಯ ಏನ್ ಹೇಳ್ತೀನಪ್ಪ ಅಂತಂದ್ರ, ಪ್ರತಿಯೊಂದಕ್ಕೂ ನಮ್ಮ ಇವತ್ತು ಮಾರ್ಕೆಟ್ ಒಳಗೆ ಪ್ರತಿಯೊಂದಕ್ಕೂ ಅದ್ರದ ಒಂದೊಂದು ಬೆಲೆ ಐತಿ. ಬೆಂಕಿ ಹಚ್ಚು ಕಡ್ಡಿಗೆ ಒಂದ್ ರೂಪಾಯಿ ಬೆಲೆ ಐತಿ ಅಂದ್ಮೇಲೆ ರೈತ ಬೆಳೆದ ಬೆಲೆ ಯಾಕಿಲ್ಲಪ್ಪ? ಅದಕ್ಕೊಂದು ಮಾಡ್ಬೇಕಾಗತ್ತೆ. ನಾವೇನು ಪುಗಟ ಕೇಳತ್ತಿಲ್ಲ. ಯಾಕಂದ್ರ ಈಗ ನೋಡ್ರಿ, ಒಂದು ಕಬ್ಬ ಹಚ್ಬೇಕಂದ್ರೆ ಏನ್ ಖರ್ಚು ಐತೆ ಅಂತ ನಿಮ್ಗೆಲ್ಲ ಗೊತ್ತೈತಲ್ಲ. ಆ ಕಬ್ಬಿಗೆ ಯಾವ ತರ ಲಾ ಅಂದ್ರ ಆ, ಲಾಗೋಡಿ ಅಂದ್ರೆ ನಾವ್ ಅಂತಿಲ್ಲ, ಯೂರಿಯಾ ಆಗ್ಲಿ ಯಾವ್ದೇ ಪ್ರತಿಯೊಂದು ಗೊಬ್ಬರ ಆಗ್ಲಿ, ಪ್ರತಿ ವರ್ಷ ಗೊಬ್ಬರ ರೇಟ್ ರೇಟ್ ಹೆಚ್ಚಾಗೋತ ಹೊಂಟೈತೆ. ಹೊರತಾಗಿ ಕಬ್ಬಿನ ರೇಟ್ ಯಾಕೆ ಹೆಚ್ಚು ಮಾಡಂಗಿಲ್ಲ? ಸೊ ನಾವೇನ್ ಹೇಳ್ತೀನಿ ಅಂದ್ರೆ ನಿಮ್ಗೆ ಎಲ್ಲರಿಗೂ ಇಲ್ಲಿ ಅಂದ್ರೆ ನಾನು ಒಬ್ಬ ನಾನು ಹಿಡಿದು ಹೇಳ್ತೀನಿ ನಾನು. ಸೊ ನಮಗೊಂದು ಸೂಕ್ತವಾದ ಬೆಲೆ ಸಿಗುತ್ತಕ್ಕ ನಾವು ಕಬ್ಬನ್ನ ಕಳ್ಸೋದೇ ಬೇಡ. ಅದ್ ಲಾಸ್ ಆಗ್ಲಿ, ಇದೊಂದು ವರ್ಷ ಉಪವಾಸ ಬೀಳೋಣ. ಆ ಫ್ಯಾಕ್ಟ್ರಿ ಮಾಲಕರ ಮಕ್ಕಳಿಗೆ ಗೊತ್ತಾಗತ್ತೆ ಏನಂತ ಹೇಳಿ. ಯಾಕಂದ್ರೆ ನಮಗೇನ್ ಫರ್ಕ್ ಇಲ್ಲ, ನಾವು ಗೊಂಜಾಳ ಹಾಕೊಂಡ್ರೆ ಈಗ ಹೇಳ್ರಲ್ಲ, ಇದೀಗ ಗೊಂಜಾಳ ಬೆಳೆದ ಗೊಂಜಾಳ ನುಚ್ಚ ಮಜ್ಜಿಗೆ ತಿನ್ನೋಡ್ರಿ. ಆದ್ರ ಗೊತ್ತಾಗತ್ತೆ ಒಂದಿನ ಸಕ್ಕರೆ ಬೆಲೆ ಏನ, ಕಬ್ಬಿನ ಬೆಲೆ ಏನಂತೇಳಿ. ಕಬ್ಬಿನ ಬೆಲೆಕ್ಕಿಂತ ಜಾಸ್ತಿ ರೈತರ ಬೆಲೆ ಗೊತ್ತಾಗಬೇಕು ಅವ್ರಿಗೆಲ್ಲರಿಗೂ. ಸೊ ದಯವಿಟ್ಟು ನನ್ನ ಕಡೆಯಿಂದ ಯಾವ ರೀತಿ ಸಹಾಯ ಆಗ್ಬೇಕು ನಾನು ಮಾಡ್ತೀನಿ, ನನಗೂ ಕೈ ಜೋಡಿಸ್ರಿ, ಬಹಳ ಖುಷಿ ಆಗತ್ತ, ಅಷ್ಟ ನೋವು ಆಗತ್ತ. ಸೊ ಈ ಒಂದು ಪ್ರತಿಭಟನೆ ಎಲ್ಲಿವರೆಗೂ ಹೋಗ್ಬೇಕಂದ್ರ ಏನಿದು ಗೌರ್ಮೆಂಟ್ ಐತಲ್ಲ ಅಲ್ಲಿವರೆಗೆ ಹೋಗಿ ಮುಟ್ಟಬೇಕು, ಸೂಕ್ತವಾದ ಬೆಲೆ ಸಿಗಬೇಕಂತ ನಾನು ಬೇಡ್ಕೋತೀನಿ. ಧನ್ಯವಾದಗಳು.